ನಮಸ್ಕಾರ ಸ್ನೇಹಿತರೆ, GKS Kannada YouTube ಚಾನಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ನಿಮ್ಮನ್ನ ಎಲ್ಲಿಗೆ ಕರ್ಕೊಬಂದಿದ್ದೀನಿ ಅಂದರೆ ಕುರುಬ್ರಳ್ಳಿಗೆ. ಕುರುಬ್ರಳ್ಳಿಗೆ ಯಾಕೆ ಕರ್ಕೊಬಂದಿದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ನಾನು ಯಾಕೆ ಕರ್ಕೊಬಂದಿದ್ದೀನಿ ಅಂದರೆ, ಜೈ ಭುವನೇಶ್ವರಿ ಯುವಕರ ಸಂಘ, ವೈಭವ್ ಸರ್ಕಲ್ ಮತ್ತು ಕುರುಬ್ರಳ್ಳಿ. ನಮ್ಮ ಭುವನೇಶ್ವರಿ ಯುವಕರ ಸಂಘದ ಹುಡುಗರಿಂದ 20ನೇ ವರ್ಷದ ದೇವಾನುದೇವತೆಗಳ ಅದ್ಧೂರಿ ಮಹೋತ್ಸವ ಮತ್ತು ಜಾತ್ರೆ ಮಹೋತ್ಸವ ಇದೆ. ದಯವಿಟ್ಟು ಯಾರೂ ಮಿಸ್ ಮಾಡ್ಕೋಬೇಡಿ, ಬಂದು ನೋಡಿ. ತುಂಬ ಅದ್ಭುತವಾಗಿ ಎಲ್ಲ ಅರೇಂಜ್ ಮಾಡ್ತಾಯಿದ್ದಾರೆ. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ಯಾರೂ ಮಿಸ್ ಮಾಡ್ಕೋಬೇಡಿ ಆದಷ್ಟು. ಕುರುಬ್ರಳ್ಳಿ, JC Nagar, Bengaluru ಇದರ ಅಡ್ರೆಸ್ ಬಂದು. ನಾನು ಯಾಕೆ ಈ ಜಾತ್ರೆ ಮಹೋತ್ಸವನ ಮಿಸ್ ಮಾಡ್ಕೊಳ್ಳದೆ ನೋಡಬೇಡಿ ಅಂತ ಹೇಳ್ತಿರೋದು ಅಂದರೆ, ನಾವು ಪ್ರತಿಯೊಂದು ದೇವ್ರನ್ನೂ ಕೂಡ ನಾವು ಇಲ್ಲಿ ನೋಡ್ಬೋದು. ಏನೂ ಇಲ್ಲ ಅಂದರೂ 15ರಿಂದ 16 ದೇವ್ರನ್ನ ಕೂರಿಸಿ ತುಂಬ ಅದ್ಭುತವಾಗಿ ಜಾತ್ರೆ ಮಾಡ್ತಾಯಿದ್ದಾರೆ. ದಯವಿಟ್ಟು ಯಾರೂ ಮಿಸ್ ಮಾಡ್ಕೋಬೇಡಿ. ಒಂದೇ ಜಾಗದಲ್ಲಿ ಎಲ್ಲ ದೇವ್ರನ್ನೂ ನೋಡೋಂಥ ಭಾಗ್ಯ ನಮಗೆ ಸಿಗುತ್ತೆ. ಎಲ್ಲ ದೇವರ ಆಶೀರ್ವಾದ ಪಡೆಯೋಣ. ದಯವಿಟ್ಟು ಬನ್ನಿ ಎಲ್ಲರೂ. ನಾಳೆಯಿಂದ ಶುರು ಆಗುತ್ತೆ ಜಾತ್ರೆ. ಅಂದರೆ 24 ಮತ್ತು 25, 26, 3 ದಿವಸ ಇರುತ್ತೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ. 24ನೇ ತಾರೀಕು ಎಲ್ಲ 16 ದೇವಗಳ ಪ್ರತಿಷ್ಠಾಪನೆ ಮಾಡ್ತಾರೆ. ಮತ್ತು ಎಲ್ಲ ಥರದ ಹೋಮ ಕೂಡ ಇರುತ್ತೆ. ಮತ್ತು ಮಿಸ್ ಮಾಡ್ಕೊಳ್ಳದೆ ರಾತ್ರಿ 7:30ಗೆ ನೋಡಿ, ದೀಪೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ದೀಪೋತ್ಸವ ಕಾರ್ಯಕ್ರಮ ಅಂದರೆ ದೀಪಗಳನ್ನ ಕಣ್ಣು ತುಂಬ್ಕೊಳ್ಳೋದೇ ಒಂದು ನಮಗೆ ಹಬ್ಬ ಥರ ಇರುತ್ತೆ. ದಯವಿಟ್ಟು ಮಿಸ್ ಮಾಡದೆ ಬನ್ನಿ. 25ನೇ ತಾರೀಕು ಅಂದರೆ ಶನಿವಾರ ದೇವರಿಗೆ ಮಹಾಮಂಗಳಾರತಿ ಮತ್ತು ಲಡ್ಡು ವಿನಿಯೋಗ ಕೂಡ ಇರುತ್ತೆ. ಸಂಜೆ 6 ಗಂಟೆಗೆ ಮಹಾಮಂಗಳಾರತಿ ಮತ್ತು ಪ್ರಸಾದ ವಿನಿಯೋಗ ಕೂಡ ಇರುತ್ತೆ. ನಂತರ 6:30ಕ್ಕೆ ನಮ್ಮ ಶೈನಿಂಗ್ ಸ್ಟಾರ್ ಮೆಲೋಡಿಸ್ ತಂಡದವರಿಂದ ರಸಮಂಜಿತ ಕಾರ್ಯಕ್ರಮ ಕೂಡ ಏರ್ಪಡಿಸಿರ್ತಾರೆ 25ನೇ ತಾರೀಕು ಶನಿವಾರ. 26ನೇ ತಾರೀಕು ಅಂದರೆ ಭಾನುವಾರ ಬೆಳಗ್ಗೆ 10:30ಕ್ಕೆ ದೇವಾನುದೇವತೆಗಳಿಗೆ ಅಂಬ್ಲಿ ಪೂಜೆ, ಬಲಿಪೂಜೆ, ಮಹಾಮಂಗಳಾರತಿ ಹಾಗೂ ಪ್ರಸಾದ ವಿನಿಯೋಗ ಇರುತ್ತೆ. ಮತ್ತು ಬೆಳಗ್ಗೆ 11ರಿಂದ 5 ಗಂಟೆಯವರೆಗೆ ಊರ ಹಬ್ಬದ ಪ್ರಯುಕ್ತ BP, sugar, ಕಣ್ಣು ತಪಾಸಣೆ ಹಾಗೂ ಹೆಲ್ತ್ ಚೆಕಪ್ ಏರ್ಪಡಿಸಿರ್ತಾರೆ. ಮಧ್ಯಾಹ್ನ ಭಕ್ತಾದಿಗಳಿಗೆಲ್ಲ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಅನ್ನ ಸಂತರ್ಪಣೆ ಏರ್ಪಡಿಸಿರ್ತಾರೆ. ದಯವಿಟ್ಟು ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಸಾದ ಸ್ವೀಕರಿಸಬೇಕಾಗಿ ವಿನಂತಿ ಮಾಡ್ಕೋತಾ ಇದ್ದಾರೆ. 4ರಿಂದ 6 ಗಂಟೆಯವರೆಗೂ ಹಲವಾರು ಜಾನಪದ ನೃತ್ಯ ತಂಡಗಳಿಂದ ಮನೋರಂಜನೆ ಕಾರ್ಯಕ್ರಮಗಳು ಏರ್ಪಡಿಸಲಾಗಿದೆ. ಕಣ್ಣು ತುಂಬಿಕೊಳ್ಳಲು ದಯವಿಟ್ಟು ಎಲ್ಲರೂ ಕೂಡ ಬರಬೇಕು.
ಸಂಜೆ 6ರಿಂದ 7 ಗಂಟೆಯವರೆಗೂ ನಿಮಗಾಗಿ ಕಂಡು ಕೇಳೆಯುವ ಪಟಾಕಿ ಶೋ ಏರ್ಪಡಿಸಲಾಗುತ್ತಾರೆ. ಅಂದರೆ ಸಿಡಿಮದ್ದು ಏರ್ಪಡೆ ಕೂಡ ಮಾಡಿದ್ದಾರೆ. ಮತ್ತು 16 ದೇವ್ರುಗಳು ಅಂತ ಹೇಳಿದ್ನಲ್ಲ, ಆ ದೇವ್ರ ಹೆಸರೆಲ್ಲ ಹೇಳ್ತೀನಿ. ಶ್ರೀ ಮುನೇಶ್ವರ ಸ್ವಾಮಿ, ಶ್ರೀ ಸರ್ಕಲ್ ಮಾರಮ್ಮ, ಶ್ರೀ ಅಣ್ಣಮ್ಮ ದೇವಿ, ಶ್ರೀ ಭುವನೇಶ್ವರಿ ತಾಯಿ, ಶ್ರೀ ಚೌಡೇಶ್ವರಿ ತಾಯಿ, ಶ್ರೀ ಕರುಮಾರಿಯಮ್ಮ ದೇವಿ, ಶ್ರೀ ಮುತ್ತುಮಾರಿಯಮ್ಮ, ಶ್ರೀ ಅಂಗಾಳ ಪರಮೇಶ್ವರಿ, ಶ್ರೀ ಬನ್ನಾರಿಯಮ್ಮ, ಶ್ರೀ ಓಂ ಶಕ್ತಿ, ಶ್ರೀ ದುರ್ಗಾ ಪರಮೇಶ್ವರಿ, ಶ್ರೀ ಬಂಡೆ ಮಹಾಕಾಳಿಯಮ್ಮ, ಶ್ರೀ ಕಬ್ಬಾಳಮ್ಮ, ಶ್ರೀ ಬನಶಂಕರಿ ಅಮ್ಮ, ಶ್ರೀ ಹುಲಿಯೂರಮ್ಮ ಮತ್ತು ಶ್ರೀ ರೇಣುಕಮ್ಮ, ಯಲ್ಲಮ್ಮ ದೇವಾನುದೇವತೆಗಳೆಲ್ಲ ಬನ್ನಿ ನಮ್ಮ ನಗರ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ಮಾಡುವ ಇದು ವೈಭವ ಸರ್ಕಲ್, 60 ಅಡಿ ರಸ್ತೆ, JC Nagar, Bengaluru 86. ನಮ್ಮ ಊರ ಹಬ್ಬ ಬನ್ನಿ ಎಲ್ಲರೂ ಸೇರೋಣ, ಎಲ್ಲರೂ ಕೂಡೋಣ, ಎಲ್ಲರೂ ನಗರದ ಊರ ಹಬ್ಬ ಅದ್ಧೂರಿಯಾಗಿ ಆಚರಿಸೋಣ. ದಯವಿಟ್ಟು ಎಲ್ಲರೂ ಕೂಡ ಬನ್ನಿ. ನಾನು ಯಾವ್ಯಾವ ದೇವರು ಏನು ಅಂತ ಎಲ್ಲ ಹೇಳಿದ್ದೀನಿ. ಇವರು ಭುವನೇಶ್ವರಿ ಯುವಕರ ಸಂಘದ ಕಡೆಯಿಂದ 20ನೇ ವರ್ಷದ ನಗರ ದೇವಾನುದೇವತೆಗಳ ಅದ್ಧೂರಿ ವಾರ್ಷಿಕೋತ್ಸವ ಮತ್ತು ಜಾತ್ರೆ ಮಹೋತ್ಸವ. ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಿ. ನಾವು ಕೂಡ ಕಣ್ ತುಂಬ್ಕೋಬೋದಲ್ವಾ? ಎಲ್ಲ ದೇವ್ರನ್ನೂ ಒಟ್ಟಿಗೆ ನೋಡೋಕ್ಕೆ ಭಾಗ್ಯ ಯಾರಿಗೆ ಸಿಗುತ್ತೆ ಹೇಳಿ? ಬನ್ನಿ. ಮತ್ತು ಅದೇ ರೀತಿ ಅನ್ನ ಸಂತರ್ಪಣೆಗೆ ಏರ್ಪಡಿಸಿದ್ರಲ್ಲ, ನಿಮ್ಮ ಕೈಲಾದ ಸಹಾಯ ದಯವಿಟ್ಟು ನೀವು ನಿಮ್ಮ ಮನ ತೃಪ್ತಿಯಿಂದ ಎಷ್ಟು ಮಾಡ್ತೀರೋ ಅಷ್ಟು ಮಾಡ್ಬೋದು. ದಯವಿಟ್ಟು ನೋಡಿ, ಇಲ್ಲಿ ಸ್ಕ್ಯಾನರ್ ಹಾಕಿದ್ದೀನಿ ನೋಡಿ, ಅಲ್ಲಿ ಹೋಗಿ ಸ್ಕ್ಯಾನ್ ಮಾಡಿ ನಿಮ್ಮ ಕೈಲಾಗಿದ್ದು ಅಮೌಂಟು ಕೊಡ್ಬೋದು, ಇಲ್ಲ ನಿಮ್ಮ ಕೈಲಾಗಿದ್ದು ಏನು ಬೇಕಾದರೂ ತೊಗೊಬಂದು ಕೊಡ್ಬೋದು. ನೋಡಿ, ದಯವಿಟ್ಟು ಆದಷ್ಟು ಸಹಾಯ ಮಾಡಿ, ದೇವ್ರ ಕೃಪೆಗೆ ಪಾತ್ರರಾಗೋಣ ಎಲ್ಲರೂ ಕೂಡ. ಇಷ್ಟೊತ್ತು ನಮ್ಮ ವಿಡಿಯೋನೆಲ್ಲ ನೋಡಿದ್ದಕ್ಕೆ ನನ್ನ ಕಡೆಯಿಂದ ನಿಮಗೆ ತುಂಬು ಹೃದಯದ ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಕೂಡ ಸಪೋರ್ಟ್ ಮಾಡಿ. ಮತ್ತು ಇದು ಏನೇನು ನಡೆಯುತ್ತೆ ಏನು ಅಂತ ಆದಷ್ಟು ನಾನು ವಿಡಿಯೋನ ಕ್ಯಾಪ್ಚರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನಾಳೆ ಅಂದರೆ 24ನೇ ತಾರೀಕಿಂದ ಶುರು ಆಗುತ್ತೆ. ನೀವು ದೇವ್ರನ್ನೂ ನೋಡ್ಬೋದು. ಅದೇ ರೀತಿ ಅವರೆಕಾಯಿ ಮೇಳ ಕೂಡ ಇದೆ. ಆಮೇಲೆ ಸ್ಟಾಲ್ಸ್ಗಳು ಎಲ್ಲ ಇಟ್ಕೊಂಡಿದ್ದಾರೆ. ಅದರ ವಿಡಿಯೋನೂ ನಾನು ಅಪ್ಲೋಡ್ ಮಾಡ್ತೀನಿ, ಬಂದು ವಿಸಿಟ್ ಮಾಡಿ ಎಲ್ಲರೂ. ನಾವು ಆಲ್ಮೋಸ್ಟು ದೇವರ ಕೃಪೆಗೆ ಪಾತ್ರರಾಗೋಕ್ಕೋಸ್ಕರ ನಾವು ಬರಲೇಬೇಕು ಅಲ್ವಾ? ಬನ್ನಿ ಬನ್ನಿ ಬನ್ನಿ, ಇನ್ಯಾಕೆ ತಡ, ಬನ್ನಿ ಎಲ್ಲರೂ ವಿಸಿಟ್ ಮಾಡಿ, ನಮ್ಮ ದೇವಾನುದೇವತೆಗಳ ಅನುಗ್ರಹ ಪಡೆಯೋಣ. ಬನ್ನಿ ಬನ್ನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡಿ. ಇದೇ ರೀತಿ ಎಲ್ರಿಗೂ ಕೂಡ ಸಪೋರ್ಟ್ ಮಾಡಿ. ಜೈ ಭುವನೇಶ್ವರಿ ಯುವಕರ ಸಂಘ.